ವಾಸವಿ ಶಿಕ್ಷಣ ಸಂಸ್ಥೆ ಸಕಲೇಶಪುರ ಇಲ್ಲಿ ನಡೆದ 2023-24ನೇ ಸಾಲಿನ Graduation day ಸಮಾರಂಭದಲ್ಲಿ ukg ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಮತ್ತು ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು.
ಈ ಸಂದರ್ಭದಲ್ಲಿ ವೀರೇಶ್ ಅವರು ಮಾತನಾಡಿ, ಇಂತಹ ಕಾರ್ಯಕ್ರಮದಿಂದ ಹೆಣ್ಣು ಮಕ್ಕಳು ಭವಿಷ್ಯದಲ್ಲಿ ದೊಡ್ಡ ದೊಡ್ಡ ಕನಸು ಕಟ್ಟಲು ದಾರಿ ಮಾಡಿಕೊಟ್ಟಂತಾಗುತ್ತದೆ ಎಂದರು. ಮತ್ತೊಬ್ಬ ಅತಿಥಿಯಾದ ಪವನ್ ಅವರು ಮಾತನಾಡಿ, ವಾಸವಿ ಶಾಲೆ ಕಡಿಮೆ ಶುಲ್ಕ ಪಡೆದು ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ ಮತ್ತು ಈ ವರ್ಷದಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿರುವುದೇ ಸಾಕ್ಷಿಯಾಗಿದೆ ಎಂದರು. ಮತ್ತೊಬ್ಬ ಮುಕುಂದರ್ ಎಂಬ ಪೋಷಕರು ಮಾತನಾಡುತ್ತಾ, ಕಡಿಮೆ ಶುಲ್ಕ ತಗೊಂಡು ಉತ್ತಮ ಶಿಕ್ಷಣ ಕೊಡುತ್ತಿರುವ ವಾಸವಿ ಶಾಲೆಗೆ ಧನ್ಯವಾದಗಳನ್ನ ಸಲ್ಲಿಸಿದ್ರು. ಕಾರಣ ನಮ್ಮ ಮಕ್ಕಳ ಕಲಿಕೆಯಲ್ಲಿ ಉತ್ತಮ ಗುಣಮಟ್ಟವೇ ಸಾಕ್ಷಿ ಎಂದರು. ಮುಖ್ಯೋಪಾಧ್ಯಾಯರುಗಳಾದ ಶ್ರೀಧರ್, ಸುರೇಂದ್ರ, ಎಲ್ಲ ಶಿಕ್ಷಕ ವೃಂದದವರು ಮಕ್ಕಳಿಗೆ ಶುಭ ಹಾರೈಸಿದ್ರು. ಲತಾ ಚೇತನ್ ಅವರು ಪ್ರಶಸ್ತಿ ವಿತರಿಸಿದ್ರು. ಮಕ್ಕಳಿಂದ ಆರಂಭವಾಯಿತು. ನಿರೂಪಣೆಯನ್ನ ಹರ್ಷಿತಾ ಮಾತನಾಡಿದ್ರು. ಸ್ವಾಗತವನ್ನ ಪೂಜಾ ಅವರು ನೆರವೇರಿಸಿದ್ರು. ವಂದನಾರ್ಪಣೆಯನ್ನ ಉಷಾ ಅವರು ಮಾಡಿದ್ರು. ವರದಿಯನ್ನ ಪಾತಾಕ್ಷಿ ಓದಿದ್ರು. ಕಾಳನಾಯಕ ಹಾಗೂ ಪುಟ್ಟಲಕ್ಷ್ಮಿ ಅವರು ಭಾವಗೀತೆಗಳನ್ನ ಹಾಡಿ ನೆರೆದಿರುವ ಮಕ್ಕಳ ಮತ್ತು ಪೋಷಕರ ಮನಸ್ಸನ್ನ ತಣಿಸಿದ್ರು.
Teacher, parents, and my fellow graduates. Good morning, everyone. My name is Manavi. I would like to share some of my experience in UKG. I had a great time. I learned stories, cursive handwriting, rhymes, discipline, and good behavior. Thank you. Butterfly, butterfly, where are you going? House in garden, house in garden, dancing, dancing.